ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೋತೃಗಳಿಗೆ ಶಂಕರಾಚಾರ್ಯ ವಿರಚಿತ ಸೌಂದರ್ಯ ಲಹರಿಯಲ್ಲಿ ಕಣ್ಣುಗಳ ವರ್ಣನೆಯನ್ನ ಮಾಡತಕ್ಕಂತಹ ನಲವತ್ತ ಎಂಟನೆಯ ಶ್ಲೋಕಕ್ಕೆ ಸ್ವಾಗತ. ಈ ಶ್ಲೋಕದಿಂದ ಕಣ್ಣುಗಳ ವರ್ಣನೆ ಪ್ರಾರಂಭವಾಗ್ತಾ ಇದೆ. ನೀವಿಲ್ಲಿ ಗಮನಿಸಿದರೆ ಕಣ್ಣುಗಳ ವರ್ಣನೆ ಒಂದು ಅಂತ ಹಾಕಿದ್ದೀನಿ. ಅದರ ಉದ್ದೇಶ ಇಲ್ಲಿಂದ ಮುಂದೆ ಸುಮಾರು ಇನ್ನೂ ಒಟ್ಟು ಹತ್ತು ಹನ್ನೊಂದು ಶ್ಲೋಕಗಳವರೆಗೆ ಶಂಕರಾಚಾರ್ಯರು ತಾಯಿ ಕಣ್ಣುಗಳನ್ನೇ ವರ್ಣನೆ ಮಾಡಿದ್ದಾರೆ. ಸಾಮಾನ್ಯವಾಗಿ ಮುಖದಲ್ಲಿ ನೇತ್ರವೇ ಪ್ರಧಾನ, ಮುಖದಲ್ಲಿ ಸೌಂದರ್ಯದಲ್ಲಿ ಇಡೀ ಶರೀರದಲ್ಲಿ ಯಾವತ್ತೂ ಮುಖವೇ ಪ್ರಧಾನ, ಮುಖದಲ್ಲಿ ಯಾವತ್ತೂ ನೇತ್ರಗಳೇ ಪ್ರಧಾನ. ಆದ್ರಿಂದ ತಾಯಿ ಕಣ್ಣುಗಳನ್ನೇ ಅವರು ಸುಮಾರು ಒಟ್ಟು ಹನ್ನೊಂದು ಶ್ಲೋಕಗಳಲ್ಲಿ ವರ್ಣನೆ ಮಾಡಿದ್ದಾರೆ. ಬನ್ನಿ ಅದರಲ್ಲಿ ಮೊದಲನೇ ಶ್ಲೋಕವನ್ನ ಕೇಳೋಣ.
ಸೂತೆ ಸವ್ಯಂ ತವ ನಯನಮರ್ಕಾತ್ಮಕತಯ ತ್ರಿಯಾಮಾಂ ವಾಮಂತೆ ಸೃಜತಿ ರಜನೀ ನಾಯಕತಯ ತೃತೀಯಾ ತೇ ದೃಷ್ಟಿಃ ದರದಲಿತಹೇಮಾಂಬುಜರುಚಿ ಸಮಾಧತ್ತೆ ಸಂಧ್ಯಾಂ ದಿವಸನಿಶಯೋರಂತರಚರೀ.
ಈ ಶ್ಲೋಕದ ಪದಚ್ಛೇದ ಹೀಗಿದೆ. ಹೇ ಭಗವತಿ, ತವ ಸವ್ಯಂ ನಯನಂ ಅರ್ಕಾತ್ಮಕತೆಯ ಅಹಸೂತೆ. ಹೇ ಭಗವತಿ, ತೇ ವಾಮಂ ನಯನಂ, ಇಲ್ಲಿ ಸವ್ಯಂ ನಯನಂ ಒಂದು ಬಲಗಣ್ಣು, ವಾಮಂ ನಯನಂ ಎಡಗಣ್ಣು, ರಜನೀ ನಾಯಕಮಯಂ ಸತ್ ತ್ರಿಯಾಮಾಂ ಸೃಜತಿ. ಹೇ ಭಗವತಿ, ತೇ ತೃತೀಯ ದೃಷ್ಟಿ, ಹಣೆಯಲ್ಲಿರ್ತಕ್ಕಂಥ ಮೂರನೇ ಕಣ್ಣು, ತಾಯಿಗೆ ಮೂರು, ಆ ಕಡೆ ಈ ಕಡೆ ಎರಡು ಕಣ್ಣಿನ ಮಧ್ಯದಲ್ಲಿ ಮೂರನೇ ಕಣ್ಣು ಇರುತ್ತೆ. ತೇ ತೃತೀಯ ದೃಷ್ಟಿ ದರದಲಿತ ಹೇಮಾಂ ಭುಜರುಚಿಂ ದಿವಸ ನಿಶಯೋರಂತರಚರಿ ಸಂಧ್ಯಾಂ ಸಮಾದತ್ತೆ. ಹೇ ಭಗವತಿ, ಮೊದಲಿಗೆ ಬಲದ ಕಣ್ಣು, ತವ ಸವ್ಯಂ ನಯನಂ ಅರ್ಕಾತ್ಮ ಕಥೆಯ ಅಹಸ್ಸೂತೆ ಅಂದ್ರೆ ಹೇ ಭಗವತಿಯೇ, ನಿನ್ನ ಬಲದ ಕಣ್ಣು ಸೂರ್ಯನ ರೂಪವಾಗಿ ಹಗಲನ್ನು ಉಂಟು ಮಾಡುತ್ತೆ. ಸಾಮಾನ್ಯವಾಗಿ ಬಲಭಾಗವನ್ನ ಸೂರ್ಯನ ಇದು ಅಂತ ಈ ನಾಡಿಗಳಲ್ಲಿ ನಾಡಿಶಾಸ್ತ್ರ ಇದೆ ಹೇಳೋರು ಹೇಳ್ತಾರೆ. ಬಲ ಮೂಗಿನ ಹೊಳ್ಳೆಗೂ ಕೂಡ ಸೂರ್ಯನಾಡಿ, ಎಡ ಮೂಗಿನ ಹೊಳ್ಳೆಗೆ ಚಂದ್ರನಾಡಿ ಅಂತೆಲ್ಲ ಹೇಳ್ತಾರೆ. ಆ ಒಂದು ಭಾವ ಭಾವದಲ್ಲಿ ಕೂಡ ತಗೊಳ್ಬಹುದು. ಬಲದ ಕಣ್ಣು ಸೂರ್ಯನ ರೂಪವಾಗಿ ಹಗಲನ್ನು ಉಂಟು ಮಾಡುತ್ತೆ. ಹೇ ಭಗವತಿ, ತೇ ವಾಮಂ ನಯನಂ ರಜನೀ ನಾಯಕಮಯಂ ಸತ್ ತ್ರಿಯಾಮಂ ತ್ರಿಯಾಮಾಂ ಸೃಜತಿ. ಹೇ ಭಗವತಿಯೇ, ನಿನ್ನ ಎಡದ ಕಣ್ಣು ಚಂದ್ರನ ರೂಪವಾಗಿದ್ದು, ಚಂದ್ರ ಬರದೆ ರಾತ್ರಿನಲ್ಲಿ, ನಮ್ಗೆ ಕಾಣಿಸೋದು ರಾತ್ರಿನಲ್ಲಿ, ಚಂದ್ರನ ರೂಪದಲ್ಲಿ ರಾತ್ರಿಯನ್ನು ಉಂಟು ಮಾಡುತ್ತೆ. ಹೇಗೆ ಬಲದ ಕಣ್ಣು ಹಗಲನ್ನು ಉಂಟು ಮಾಡಿದ್ರೆ ಎಡದ ಕಣ್ಣು ರಾತ್ರಿಯನ್ನು ಉಂಟು ಮಾಡುತ್ತೆ.
ಹೇ ಭಗವತಿ ತೇ ತೃತೀಯ ದೃಷ್ಟಿ ದರದಲಿತ ಹೇಮಾಂ ಭುಜರುಚಿಂ ದಿವಸ ನಿಶಯೋರಂತರಚರೀಂ ಸಂಧ್ಯಾಂ ಸಮಾದತ್ತೆ. ಭಗವತಿಯೇ, ನಿನ್ನ ಲಲಾಟದಲ್ಲಿ ಅಂದ್ರೆ ಹಣೆಯಲ್ಲಿ ಇರ್ತಕ್ಕಂಥ ಮೂರನೇ ಕಣ್ಣು ಅಗ್ನಿ ರೂಪವಾಗಿ, ನೀವು ಗಮನಿಸಿರ್ಬೋದು ಶಿವನ ಚಿತ್ರಗಳಲ್ಲೂ ಅಥವಾ ದೇವಿ ಚಿತ್ರಗಳಲ್ಲಿ ಹಣೆಯ ಕಣ್ಣನ್ನ ತೋರಿಸ್ಬೇಕಾದ್ರೆ ಅದಕ್ಕೆ ಕೆಂಪಾಗಿ ತೋರಿಸಿರ್ತಾರೆ, ಹಣೆಗಣ್ಣು ಕೆಂಪಾಗಿರುತ್ತೆ ಅಂತ. ಅದು ಲಲಾಟದಲ್ಲಿ ಇರ್ತಕ್ಕಂಥ ಈ ಮೂರನೇ ಕಣ್ಣು ಅಗ್ನಿ ರೂಪವಾಗಿದ್ದು ಬಿರಿ ಮುಗುಳಾದ ಕೆಂದಾವರೆಯ ಕಾಂತಿಯುಳ್ಳ ದಿವಾ ರಾತ್ರಿಗಳ ನಡುವೆ ಇದ್ದಂಥ ಸಂಧ್ಯಾಕಾಲ. ಅಂದ್ರೆ ಹಗಲಿನಲ್ಲಿ ಹಗಲು ಮತ್ತೆ ಕತ್ತಲೆ, ಬೆಳಗ್ಗೆ ಸೂರ್ಯ ಹುಟ್ಟೋ ಸಮಯದಲ್ಲಾದ್ರೂ ಆಗ್ಬೋದು ಅಥವಾ ಸಂಜೆ ಸೂರ್ಯ ಮುಳುಗೋ ಸಮಯದಲ್ಲಾದ್ರೂ ಆಗ್ಬೋದು. ನೀವು ಆಕಾಶವನ್ನು ನೋಡಿದ್ರೆ ಆಕಾಶದಲ್ಲಿ ಕೆಂಪಿರುತ್ತೆ. ಈ ಮೂಲಕ ಒಂದು ಕಣ್ಣು ಹಗಲನ್ನು ಸೂಚಿಸಿದ್ರೆ ಇನ್ನೊಂದು ಕಣ್ಣು ಕತ್ತಲೆಯನ್ನು, ರಾತ್ರಿಯನ್ನು ಸೂಚಿಸ್ತಾ ಇದೆ. ಮಧ್ಯದ ಕಣ್ಣು ಅವೆರಡರ ನಡುವಿನ ಸಂಧ್ಯಾಕಾಲವನ್ನು ಸೂಚಿಸ್ತಾ ಇದೆ. ಮೂರನೇ ಕಣ್ಣು ಕೆಂಪಾಗಿದ್ದು ಅದು ಸಂಧ್ಯಾಕಾಲವನ್ನು ಸೂಚಿಸ್ತಾ ಇದೆ ಅಂತ ಹೇಳಿ. ಇಲ್ಲಿ ಸರ್ವೇಶ್ವರಿಯ ಅಂಗದ ನೇತ್ರ ಮಾತ್ರದ ಸೂರ್ಯ ಚಂದ್ರಾಗ್ನಿಗಳಿಂದ ಹಗಲು ಇರುಳು ಸಂಧ್ಯಾಕಾಲ ಈ ಮೂರರಿಂದ ಪಕ್ಷ ಮಾಸ ಋತು ಆಯನ ಸಂವತ್ಸರ ಯುಗ ಕಲ್ಪ ಪರ್ಯಂತರ ಕಾಲೋತ್ಪತ್ತಿಯನ್ನು ಕುರಿತಾಗಿ ಹೇಳಿದ್ದು. ಆದ್ದರಿಂದ ಇದು ಸರ್ವೇಶ್ವರಿಗೆ ನಿತ್ಯತ್ವ ಅನ್ನೋದನ್ನ ಸೂಚಿಸುತ್ತೆ. ಇಲ್ಲಿ ಕೇವಲ ಹಗಲು ರಾತ್ರಿ ಅಷ್ಟೇ ಅಲ್ಲ, ಹಗಲು ರಾತ್ರಿಯಿಂದ ಆರಂಭ ಆಗುತ್ತೆ. ಹಗಲು ರಾತ್ರಿ ಸೇರಿ ಒಂದು ದಿವಸ ಆಗುತ್ತೆ. ಆ ಥರದ ಹದಿನೈದು ದಿವಸಗಳು ಸೇರಿ ಒಂದು ಪಕ್ಷ ಆಗುತ್ತೆ. ಪ ಎರಡು ಪಕ್ಷಗಳು ಸೇರಿ ಒಂದು ಮಾಸ ಆಗುತ್ತೆ. ಅದೇ ರೀತಿ ಹನ್ನೆರಡು ಮಾ ಎರಡು ಮಾಸಗಳು ಸೇರಿದಾಗ ಒಂದು ಋತು ಆಗುತ್ತೆ. ಆರು ಋತುಗಳು ಅಥವಾ ಹನ್ನೆರಡು ಮಾಸಗಳು ಸೇರಿದಾಗ ಒಂದು ಸಂವತ್ಸರ ಆಗುತ್ತೆ. ಆ ರೀತಿ ಬೆಳೆಸ್ಕೊಳ್ತಾ ಹೋದ್ರೆ ಬ್ರಹ್ಮಕಲ್ಪದ ತನಕನೂ ಹೋಗ್ಬೋದು, ಕಲ್ಪದ ತನಕನೂ ಹೋಗ್ಬೋದು, ಬ್ರಹ್ಮನ ಆಯುಸ್ಸಿನ ತನಕನೂ ಹೋಗ್ಬೋದು. ಬ ಭಾರತೀಯರ ಒಂದು ಕಾಲದ ದೃಷ್ಟಿ ಇದೆಯಲ್ಲ, ಕಾಲದ ಕಲ್ಪನೆ ಅತ್ಯಂತ ಅದ್ಭುತವಾದ್ದು. ಸಾಮಾನ್ಯವಾಗಿ ಇಂಗ್ಲಿಷ್ನಲ್ಲಿ minute, second, hour, day, year ಅಲ್ಲಿಗೆ ನಿಂತು ಹೋಗ್ಬಿಡುತ್ತೆ. ಅಲ್ಲಿಂದ ಇಯರಿಂದ ಮುಂದೆ hundred years, five thousand years ಅಂತ ಹಾಗೆ ಹೋಗುತ್ತೆ ಹೊರತು ಇಲ್ಲಿ ಕಾಲದ ಅದ್ಭುತವಾದ ಕಲ್ಪನೆಯನ್ನು ಕೊಟ್ಟಿದ್ದಾರೆ. ಈ ಕಾಲವೆಲ್ಲ ಆರಂಭವಾಗೋದು, ಕಾಲದ ಆರಂಭವೇ ತಾಯಿಯ ಕಣ್ಣುಗಳಿಂದ ಆರಂಭವಾಗುತ್ತೆ ಅನ್ನೋ ಒಂದು ಆ ತಾಯಿ ನಿತ್ಯತ್ವ, ಎಲ್ಲಾ ಕಾಲದಲ್ಲೂ ಇರ್ತಕ್ಕಂಥವಳು ಕಾಲ. ಅದಕ್ಕೋಸ್ಕರನೇ ಕಾಳಿ ಅಂತ ಹೇಳಿ ತಾಯಿಗೆ ಕರೆಯೋದಕ್ಕೆ ಕಾರಣ ಏನು ಅಂತಂದ್ರೆ, ಇಡೀ ಜಗತ್ತು ಪ್ರಳಯವಾದ ನಂತರವೂ ಆಕೆ ಇರ್ತಾಳೆ. ಪ್ರಳಯವಾದಾಗ ಇಡೀ ಜಗತ್ತು ಆಕೆಯಲ್ಲಿ ಸಂಪೂರ್ಣವಾಗಿ ಬ ಸೇರಿ ಹೋಗುತ್ತೆ. ನಂತರ ಮುಂದೆ ಸೃಷ್ಟಿ ಆರಂಭವಾದಾಗ ಆಕೆಯಿಂದನೇ ಜಗತ್ತು ಹೊರಗಡೆ ಬಂದ್ಬಿಟ್ಟು ಜಗತ್ತಿನ ಸೃಷ್ಟಿ ಆಗುತ್ತೆ ಅಂತ. ಇಲ್ಲಿ ಕೆಲವರಿಗೆ ಇದು ಸರಿಯಲ್ಲ, ನಮ್ಗೆ ಪರಬ್ರಹ್ಮ ಅಂತ ನಾವು ಕೇಳಿದೀವಿ, ಪರಬ್ರಹ್ಮನಲ್ಲಿ ಎಲ್ಲ ಐಕ್ಯವಾಗತ್ತೆ ಅಂತ. ನೆನಪಿರಲಿ, ಭಾರತೀಯ ಸನಾತನ ಸಂಪ್ರದಾಯದಲ್ಲಿ ಯಾವ್ಯಾವಾಗ ನಾವು ಈ ಸಗುಣೋಪಾಸನೆ ಮಾಡ್ತೀವಿ ಅಂದ್ರೆ, ಕೆಲವರು ವಿಷ್ಣುವನ್ನು ಉಪಾಸನೆ ಮಾಡ್ತಾರೆ, ಕೆಲವರು ಶಿವನ್ನ ಉಪಾಸನೆ ಮಾಡ್ತಾರೆ, ಕೆಲವರು ಶಕ್ತಿನ ಉಪಾಸನೆ ಮಾಡ್ತಾರೆ, ಕೆಲವರು ಕುಮಾರಸ್ವಾಮಿ ಕೌಮಾರ ಕೌಮಾರರು ಅಂತ ಕರೀತಾರೆ ಅವರನ್ನ, ಕುಮಾರಸ್ವಾಮಿನ ಪೂಜೆ ಮಾಡ್ತಾರೆ. ಕೆಲವರು ಈ ಮಹಾರಾಷ್ಟ್ರದ ಕಡೆ ಹೋದ್ರೆ ಗಣಪತಿಯರು ಅಂತ ಗಣಪತಿನ ಪೂಜೆ ಮಾಡ್ತಾರೆ. ಕೆಲವರು ಈಗ ಒರಿಸ್ಸಾ ಆ ಕಡೆ ಹೋದ್ರೆ ಸೌರರು ಅಂತ ಹೇಳಿ ಅವರು ಸೂರ್ಯನ ಪೂಜೆ ಮಾಡ್ತಾರೆ. ಯಾವುದೇ ದೇವರನ್ನು ಅವರು ಪೂಜೆ ಮಾಡಲಿ, ಅವರು ಆ ದೇವರು ಪರಬ್ರಹ್ಮನ ಸ್ವರೂಪ. ಪರಬ್ರಹ್ಮ ಅಂತಕ್ಕಂತಹದ್ದು ಒಂದು ಹೆಸರು. ಪರಬ್ರಹ್ಮ ಅಂತಂದ್ರೆ ಇಂಥದ್ದೇ ದೇವರು ಅಂತ ತೋರ್ಸಕ್ ಬರೋದಿಲ್ಲ. ಪರಬ್ರಹ್ಮನೇ ನಿರಾಕಾರ, ನಿರ್ಗುಣ, ಯಾವುದು ಇದು ಇರೋದಿಲ್ಲ, ಆಕಾರವೂ ಇರೋದಿಲ್ಲ, ನೀವು ಅದನ್ನು ನೋಡೋದಕ್ಕೂ ಬರೋದಿಲ್ಲ. ಆದ್ರಿಂದ ಗಣಪತಿಯೇ ಪರಬ್ರಹ್ಮನ ಸ್ವರೂಪ, ಶಿವನೇ ಪರಬ್ರಹ್ಮ ಸ್ವರೂಪ, ದೇವಿನೇ ಪರಬ್ರಹ್ಮ ಸ್ವರೂಪ ಅಂತ ಹೇಳಿದಾಗೆಲ್ಲ ಅವನೇ ಕಾಲಪುರುಷ ಅಂತ ಹೇಳಿದಾಗ ಅಲ್ಲಿಂದನೇ ಕಾಲ ಇದಾಗುತ್ತೆ. ಆ ಪರಬ್ರಹ್ಮನನ್ನು ನೀವು ಯಾವ ರೂಪದಲ್ಲಿ ಬೇಕಾದರೂ ನೋಡ್ಬೋದು. ಯಾಕಂದ್ರೆ ಜಗತ್ತಿನಲ್ಲಿ ಇರ್ತಕ್ಕಂಥ ಎಲ್ಲ ಚರಾಚರ ವಸ್ತುಗಳು ಆ ಬ್ರಹ್ಮ ಸ್ವರೂಪ ಅಂತ. ಅದನ್ನೇ ಶಂಕರಾಚಾರ್ಯರು ಬೇರೆ ಕಡೆಯಲ್ಲಿ ಬ್ರಹ್ಮ ಸತ್ಯ ಜಗನ್ಮಿಥ್ಯ, ಪ್ರಪಂಚದಲ್ಲಿ ಬ್ರಹ್ಮ ಒಂದೇ ಸತ್ಯ, ಬಾಕಿದೆಲ್ಲವೂ ಮಿಥ್ಯ, ಬಾಕಿ ಏನೂ ಇಲ್ಲ ಅಂತ ಹೇಳಿ ವೈಜ್ಞಾನಿಕವಾಗಿ ಕೂಡ ಅದನ್ನು ತೋರಿಸ್ಬೋದು. ಆದರೆ ಹೆಚ್ಚು ಸಮಯ ತಗೊಳತ್ತೆ, ಈಗ ಅದಕ್ಕೆ ನಾವು ಹೋಗೋದು ಬೇಡ. ಹಾ, ಉಪಾಸಕರಾದವರು ಈ ಶ್ಲೋಕವನ್ನ ನಿರಂತರವಾಗಿ ಪುರಸ್ಚರಣೆ ಮಾಡೋದ್ರಿಂದ ನವಗ್ರಹ ನಿಮಿತ್ತ ದೋಷ ನಿವಾರಣೆ, ನವಗ್ರಹ ನಿಮಿತ್ತವಾಗಿ ಏನಾದರೂ ದೋಷಗಳಿದ್ರೆ, ಸಾಮಾನ್ಯವಾಗಿ ನೀವು ಜ್ಯೋತಿಷಿಗಳ ಹತ್ರನೋ ಅಥವಾ ನಿಮ್ಮ ಪುರೋಹಿತರ ಹತ್ರನೋ ಹೋದಾಗ ನಿಮಗೆ ನವಗ್ರಹ ದೋಷ ಈ ಥರದ್ದೆಲ್ಲ ಜ್ಯೋ ಜಾತಕ ನೋಡ್ಬಿಟ್ಟು ಹೇಳ್ತಾರೆ, ನವಗ್ರಹ ದೋಷ ಇದೆ, ನವಗ್ರಹ ಶಾಂತಿ ಮಾಡಿಸಿ ಅಂತ. ಕೆಲವರು ಹೋಮ ಮಾಡಿಸ್ತಾರೆ, ಕೆಲವರು ನವಗ್ರಹ ಪೂಜೆ ಮಾಡಿಸ್ತಾರೆ. ಅಂಥವ್ರು ಈ ಶ್ಲೋಕವನ್ನು ಕೂಡ ನಿರಂತರವಾಗಿ ಹೇಳ್ಕೊಂಡು, ಯಾಕಂದ್ರೆ ಈ ಶ್ಲೋಕದಲ್ಲಿ ನೀವು ಗಮನಿಸಿದ್ರೆ ಇದು ಕಾಲದ ಮೂಲ ತಾಯಿಯ ಎರಡು ಕಣ್ಣುಗಳಿಂದನೇ ಶುರುವಾಗುತ್ತೆ. ಒಂದು ಕಣ್ಣು ಹಗಲನ್ನ, ಇನ್ನೊಂದು ಕಣ್ಣು ರಾತ್ರಿನ ಸೂಚಿಸೋದ್ರಿಂದ ಒಂದು ದಿನದ ಕಲ್ಪನೆ ತಾಯಿಯ ಕಣ್ಣುಗಳಿಂದನೇ ಶುರುವಾಗುತ್ತೆ ಅನ್ನೋದನ್ನ ಇಲ್ಲಿ ಕೊಡ್ತಾ ಇರೋದ್ರಿಂದ ಕಾಲದ ಮೂಲ ಕಲ್ಪನೆ ತಾಯಿಯಲ್ಲಿ ಶುರುವಾಗುತ್ತೆ. ಆ ಕಾಲವನ್ನ ಆಧರಿಸಿಯೇ ಜ್ಯೋತಿಷ ಅಥವಾ ನಾವು ಹೇಳ್ತಕ್ಕಂಥ ಗ್ರಹಗಳು, ಇಲ್ಲಿ ಗ್ರಹ ಅಂತ ಅಂದ ಮಾತ್ರಕ್ಕೆ ಏನೋ ಆಕಾಶದಲ್ಲಿರ್ತಕ್ಕಂಥ ಇದನ್ನು ಬಹಳಷ್ಟು ಜನ ಹಾಗಾಗಿ ಏನಾಗಿದೆ ಅಂದ್ರೆ ಭಾರತದ ಜ್ಯೋತಿಷ ಶಾಸ್ತ್ರನ ಕಾಲ್ಪನಿಕ, ಅವೈಜ್ಞಾನಿಕ ಅಂತ ಕರೀತಾರೆ. ಇಲ್ಲಿ ನಾವು ಆಕಾಶದಲ್ಲಿ ಕಾಣತಕ್ಕಂಥ ಒಂದು ಇದಕ್ಕೆ ನಾವು ಚಂದ್ರಗ್ರಹ ಅಂತ ಹೆಸರಿಟ್ಟ ಮಾತ್ರಕ್ಕೆ, ಯಾವುದೋ ಒಂದಕ್ಕೆ ಗುರುಗ್ರಹ, ಇದು ಶನಿಗ್ರಹ ಅಂತ ಹೆಸರಿಟ್ಟ ಮಾತ್ರಕ್ಕೆ ಅಲ್ಲಿ ತಿರುಗ್ತಾ ಇರ್ತಕ್ಕಂಥ ಆ ಗುರುಗ್ರಹ, ಆ ಶನಿಗ್ರಹ ಬಂದು ನಮ್ಮನ್ನ ಕಾಡ್ತಾ ಇದೆ ಅನ್ನೋ ಭಾವದಲ್ಲಲ್ಲ ಅದು. ವಾಸ್ತವವಾಗಿ ಆ ಗ್ರಹಗಳು ಹಾಗಿದ್ರೆ ನಾವು ಆ ಗ್ರಹಕ್ಕೆ ಏನಾದರೂ ಮಾಡಿದ್ರೆ, ಮಂಗಳ ಗ್ರಹಕ್ಕೆ ಏನಾದ್ರು ಮಾಡಿದ್ರೆ, ಈ ಶುಕ್ರ ಗ್ರಹಕ್ಕೆ ಏನಾದ್ರು ಮಾಡಿದ್ರೆ ನಮಗೇನು ಆ ಗ್ರಹಗಳಲ್ಲ, ಅದೇ ಹೆಸರುಗಳನ್ನ ಆ ಹೆಸರುಗಳನ್ನ ನೀವು ಕೊಟ್ಟಿರಬಹುದು, ಅದು ಬೇರೆ ವಿಷಯ. ನಾವು ಯಾಕಂದ್ರೆ ಯಾವುದೇ ಊರಿಗೆ ಯಾವ ಹೆಸರು ಬೇಕಾದ್ರೆ ಇಡ್ಬೋದು, ಯಾರು ಯಾವ ಹೆಸರನ್ನು ಬೇಕಾದ್ರೂ ಇಟ್ಕೋಬಹುದು. ಅದೇ ರೀತಿ ಒಂದು ಆಕಾಶ ಕಾಯಗಳಿಗೂ ನಾವು ಹೆಸರು ಕೊಟ್ಟಿದ್ದೀವಿ. ಇಲ್ಲಿ ಆಕಾಶ ಕಾಯಗಳಲ್ಲ, ಜ್ಯೋತಿಷದಲ್ಲಿ ಕಾಯ ಕಾಲದ ಕಲ್ಪನೆ ಬಂದಾಗ ಕಾಲದ ಕಲ್ಪನೆ ಬಂದಾಗ ಆ ನಂತರ ಬೇರೆ ಬೇರೆ ವಿಷಯಗಳನ್ನ, ಯಾಕಂದ್ರೆ ನನಗೆ ಜ್ಯೋತಿಷದ ಬಗ್ಗೆ ಏನೂ ಗೊತ್ತಿಲ್ಲ, ಅದರಿಂದ ನಾನು ಅದ್ರ ಬಗ್ಗೆ ಮಾತಾಡೋಕೆ ಹೋಗಿ ಅಭಾಸವೂ ಆಗಬಾರ್ದು. ಆದರೆ ನನಗೆ ತಿಳಿದಿರ್ತಕ್ಕಂಥ ಅಲ್ಪ ಸ್ವಲ್ಪ ಜ್ಞಾನದಲ್ಲಿ ನಾನು ಹೇಳ್ಬೋದು ಅಂತಂದ್ರೆ, ಸಾಮಾನ್ಯವಾಗಿ ಜ್ಯೋತಿಷದಲ್ಲಿ ವಿಷಯಗಳನ್ನ ಹೇಳಬೇಕಾದ್ರೆ ಕಾಲದ ಪರಿಗಣನೆ ಮಾಡಬೇಕಾದ್ರೆ ಈ ಗ್ರಹಗಳನ್ನ ಲೆಕ್ಕ ಹಾಕೋತೀವಿ. ಗ್ರಹಗಳು ಇಂತಿಂಥ ಮನೆಯಲ್ಲಿ ಇದಾವೆ, ಅದು ಇಂಥ ಒಂದು ನಿರ್ದಿಷ್ಟವಾದ ಕಾಲ. ಈಗ ಶ್ರೀರಾಮಚಂದ್ರ ಎಷ್ಟು ಸಾವಿರ ವರ್ಷಗಳ ಹಿಂದೆ ಹುಟ್ಟಿದ್ನು, ಆದರೆ ವಾಲ್ಮೀಕಿ ಮಹರ್ಷಿಗಳು ರಾಮಾಯಣನ ಬರಿಬೇಕಾದ್ರೆ ಬಹಳಷ್ಟು ಗ್ರಹ ನಕ್ಷತ್ರಗಳ ವಿಷಯಗಳನ್ನ ಅಲ್ಲಿ ಹೇಳಿರೋದರ ಆಧಾರದ ಮೇಲೆ ಇವತ್ತಿಗೂ ಕೂಡ ಶ್ರೀಕೃಷ್ಣನ ಜಾತಕನ ಅಥವಾ ರಾಮನ ಜಾತಕನ ಬರೆಯೋರಿದ್ದಾರೆ.
ಆ ರೀತಿನಲ್ಲಿ ಒಂದು ಎಷ್ಟೇ ಸಾವಿರ ಲಕ್ಷ ವರ್ಷಗಳಾಗಿರಲಿ ಆ ಗ್ರಹಗಳ ಚಲನೆ, ಆ ಗ್ರಹಗಳು ಯಾವ ಮನೇಲಿದ್ದಾವೆ ಅನ್ನೋದರ ಆಧಾರದ ಮೇಲೆ ಕಾಲ ನಿರ್ಣಯನ ಮಾಡ್ತಾ ಇದ್ರು. ಗ್ರಹಗಳು ಬೇಸಿಕಲಿ ಈ ಕಾಲ ನಿರ್ಣಯಕ್ಕೆ ಸಂಬಂಧಿಸಿದ್ದು. ಈ ಕಾಲ ಸರಿ ಇರೋದಿಲ್ಲ, ಸಮಯ ಟೈಮ್, ನಮ್ಮ ಟೈಮ್ ಸರಿ ಇಲ್ಲಪ್ಪ ಅಂತ ಹೇಳ್ತಾರೆ. ಆ ರೀತಿ ಜೀವನದಲ್ಲಿ ಒಳ್ಳೆ ಕಾಲ ಕೆಟ್ಟ ಕಾಲ ಎಲ್ಲದೂ ಬರ್ತಾ ಇರುತ್ತೆ. ಆ ಸಂದರ್ಭದಲ್ಲಿ ನಾವು ಕಾಲನ ಬದಲಾಯಿಸೋದಕ್ಕೆ ಬರೋದಿಲ್ಲ. ಗ್ರಹ ದೋಷ ಇದೆ ಅಂತಂದ ಮಾತ್ರಕ್ಕೆ ಗ್ರಹಗಳ ಸ್ಥಾನನೇ ಪಲ್ಲಟ ಮಾಡೋದಕ್ಕೆ ಬರೋದಿಲ್ಲ. ಅದ್ರ ಬದಲಿಗೆ ಅದನ್ನ ಸಹಿಸಿ ತಡ್ಕೊಳ್ತಕ್ಕಂಥ ಶಕ್ತಿ, ಅದರಿಂದ ಹೆಚ್ಚಿನ ಸಮಸ್ಯೆ ಆಗದ ಹಾಗೆ ಸ್ವಲ್ಪ ಮಟ್ಟಿಗೆ ಅದನ್ನ ಒಂದ್ ಕಡೆ ನಾವು ಅದನ್ನ ಅಡ್ಜಸ್ಟ್ ಮಾಡಿಕೊಂಡು ಇನ್ನೊಂದು ಕಡೆ ಅದರಿಂದನೂ ಹೆಚ್ಚಿಗೆ ಸಮಸ್ಯೆ ಆಗದ ಹಾಗೆ ಗ್ರಹ ದೋಷ ಸಾ ಗ್ರಹ ದೋಷ ಇದ್ರೆ ಅದನ್ನ ಶಾಂತಿ ಮಾಡ್ಕೊಳ್ಬೋದು ಅಂತ ಹೇಳ್ತಾರೆ. ಆ ರೀತಿ ಕಾಲದ ಮೂಲ ಕಲ್ಪನೆನೇ ಪರಬ್ರಹ್ಮ ಸ್ವರೂಪಿಣಿಯಾದಂತಹ ಪರಮ ಮಾತೆ ಜಗನ್ಮಾತೆಯ ಕಣ್ಣುಗಳಿಂದ ಶುರುವಾಗಿರೋದ್ರಿಂದ ಆ ಕಣ್ಣುಗಳ ವರ್ಣನೆ ಈ ಶ್ಲೋಕದಿಂದ ಆರಂಭವಾಗೋದ್ರಿಂದ ಆ ಕಣ್ಣುಗಳಲ್ಲಿ ಕಾಲದ ಕಲ್ಪನೆಯನ್ನು, ಒಂದು ಹಗಲು ಒಂದು ರಾತ್ರಿ ಅಂತ ಕಾಲದ ಕಲ್ಪನೆಯನ್ನು ಶಂಕರಾಚಾರ್ಯರು ಮಾಡಿರೋ ಮಾಡಿರೋದ್ರಿಂದ ಅದನ್ನ ನಮ್ಮ ಭಾವದಲ್ಲಿ ಇಟ್ಟುಕೊಂಡು ನಿರಂತರವಾಗಿ ಪುರಸ್ಚರಣ ಮಾಡಿದ್ರೆ ನಮಗೆ ಆ ರೀತಿ ಕಾಲ ಸಂಬಂಧಿ, ಅದನ್ನೇ ಗ್ರಹ ಸಂಬಂಧಿ ಅಂತ ಹೇಳೋದು. ಕಾ ಗ್ರಹ ಅಂದ್ರೆ ಆಕಾಶಕಾಯ ಅಲ್ಲ, ಕಾಲ ಸಂಬಂಧಿಯಾಗಿರ್ತಕ್ಕಂಥ ದೋಷಗಳೇನಾದ್ರೂ ಇದ್ರೆ ಆ ದೋಷಗಳು ಪರಿಹಾರ ಆಗುತ್ತೆ. ಆ ಕಾರಣಕ್ಕೋಸ್ಕರನೇ ಇದಕ್ಕೆ ಸಂಬಂಧಪಟ್ಟ ಹಾಗೆ ಕೊಡ್ತಕ್ಕಂಥ ಯಂತ್ರದಲ್ಲಿ ಎಲ್ಲ ಬೇರೆ ಬೇರೆ ಗ್ರಹಗಳು, ಯಾವ ಸಾಮಾನ್ಯವಾಗಿ ನವಗ್ರಹ ಪೂಜೆ ಮಾಡ್ಬೇಕಾದ್ರೆ ಆ ಗ್ರಹಗಳನ್ನ ಯಾವ್ಯಾವ ಜಾಗದಲ್ಲಿ ನಾವು ಆವಾಹನೆ ಮಾಡ್ತೀವೋ ಆಯಾ ಜಾಗದಲ್ಲೇ ಆ ಯಂತ್ರದಲ್ಲಿ ತೋರಿಸಿದ್ದಾರೆ. ಅದನ್ನ ಯಂತ್ರವನ್ನ ದರ್ಶನ ಮಾಡ್ತಾ ಈ ಶ್ಲೋಕನ ಪುರಸ್ಚರಣೆ ಮಾಡೋದ್ರ ಮೂಲಕ ಗ್ರಹದೋಷಗಳೇನಾದ್ರೂ ಇದ್ರೆ ಶಾಂತಿಯನ್ನ ಮಾಡ್ಕೊಳ್ಬಹುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.